ಹಾಯ್, ನಾನು Sandeep from Tech in Kannada. VPN ನಮ್ಮಲ್ಲಿ ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ. ನಾವು VPN ಹಾಕ್ಕೊಂಡು ಇಂಟರ್ನೆಟ್ನಲ್ಲಿ ಏನಾದರೂ ಬ್ರೌಸ್ ಮಾಡಿದ್ರೆ, ಏನಾದರೂ ನೋಡಿದ್ರೆ, ಏನಾದರೂ ಡೌನ್ಲೋಡ್ ಮಾಡಿದ್ರೆ ಗೌರ್ನಮೆಂಟ್ನವ್ರಿಗೆ, ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಗಳಿಗೆ ಗೊತ್ತಾಗುತ್ತಾ? ಈ ಒಂದು ಪ್ರಶ್ನೆ ತುಂಬ ಜನರಿಗೆ ಇರುತ್ತೆ, ಆಯಿತಾ? ಫಸ್ಟ್ ಆಫ್ ಆಲ್, VPN ಅಂತ ಅಂದರೆ virtual private network. ಈ VPN ಕಂಪ್ನಿಗಳು ಯಾವ ರೀತಿ ಕೆಲಸವನ್ನು ಮಾಡ್ತವೆ ಅಂತ ಅಂದರೆ, ನೀವು VPNನ ಇನ್ಸ್ಟಾಲ್ ಮಾಡಿಕೊಂಡ್ರೆ, ಆನ್ ಮಾಡಿಕೊಂಡ್ರೆ, ನೀವು ಏನು ಒಂದು ರಿಕ್ವೆಸ್ಟನ್ನು ಕಳಿಸ್ತೀರ, ಒಂದು ವಿಡಿಯೋನ ನೀವು ಡೌನ್ಲೋಡ್ ಮಾಡಬೇಕು, ಆಯಿತಾ? ಒಂದು ವೆಬ್ಸೈಟಿಂದ, ಒಂದು ಸರ್ವರಿಂದ, ಆ ವೆಬ್ಸೈಟ್ ಎಲ್ಲಿ ಸ್ಟೋರ್ ಆಗಿರುತ್ತೆ ಆ ಒಂದು ಸರ್ವರಿಂದ ವಿಡಿಯೋನ ನೀವು ಡೌನ್ಲೋಡ್ ಮಾಡಬೇಕು. ಈ VPNಗಳು ಏನಪ್ಪ ಮಾಡ್ತವೆ ಅಂತ ಅಂದರೆ, ನೀವು ಕಳಿಸಿದಂಥ ರಿಕ್ವೆಸ್ಟು ಫಸ್ಟು VPNನಿಗೆ ಹೋಗುತ್ತೆ, VPN ಸರ್ವರ್ಗೆ ಹೋಗುತ್ತೆ, ಆಯಿತಾ? ಆ ಸರ್ವರಿಂದ ನಿಮ್ಮ ಬಿಹಾಫ್, ನಿಮ್ಮ ಪರವಾಗಿ VPN ಕಂಪನಿಗಳು ಆ ಒಂದು ಸರ್ವರ್ಗೆ, ಆ ಒಂದು ವಿಡಿಯೋ ಎಲ್ಲಿ ಸ್ಟೋರ್ ಆಗಿರುತ್ತೆ ಆ ಸರ್ವರಿಗೆ, ಆ ಕಂಪನಿಗೆ ರಿಕ್ವೆಸ್ಟನ್ನು ಕಳಿಸುತ್ತೆ, ಆಯಿತಾ? ಸೊ ನಾವು ವಿಡಿಯೋ ಡೌನ್ಲೋಡ್ ಮಾಡಬೇಕು ಅಂತ. ಸೊ ಅವ್ರೇನು ಮಾಡ್ತಾರೆ, ಆ ಒಂದು ವಿಡಿಯೋ ಏನು ನಾವು ಡೌನ್ಲೋಡ್ ಮಾಡಬೇಕು ಅಂತ ಇದ್ದೀವಿ, ನಮಗೆ ಡೈರೆಕ್ಟಾಗಿ ಬರಲ್ಲ, ಆ VPN ಕಂಪನಿಯ ಸರ್ವರ್ಗೆ ಹೋಗ್ಬಿಟ್ಟು ಅಲ್ಲಿಂದ ನಮಗೆ ಬರುತ್ತೆ, ಆಯಿತಾ? ಸೊ ಹೆಂಗಪ್ಪ ಆಯಿತು ಅಂದರೆ, ನಾವು ಡೈರೆಕ್ಟಾಗಿ ಒಂದು ವೆಬ್ಸೈಟಿಂದ ಡೌನ್ಲೋಡ್ ಮಾಡ್ಕೋತಿಲ್ಲ, ಈ VPN company through ಹೋಗ್ತಾ ಇದ್ದೀವಿ, ಆಯಿತಾ? ಸೊ ಈ ರೀತಿ VPN company ಕೆಲಸವನ್ನು ಮಾಡುತ್ತೆ. ಸೊ ಒಂದು ರೀತಿ ನಮ್ಮ ಒಂದು ಪ್ರೈವೇಸಿಗೆ ಇದು ಹೆಲ್ಪ್ ಆಗುತ್ತೆ, ಆಯಿತಾ? ಯಾರು ಡೌನ್ಲೋಡ್ ಮಾಡ್ತಾ ಇದ್ದಾರೆ ಅಂತ ಆ ಕಂಪ್ನಿಯವ್ರಿಗೆ ಗೊತ್ತಾಗಲ್ಲ. ಸೊ ಇದು VPN ಒಂದು ಮೇಯ್ನ್ ಅಡ್ವಾಂಟೇಜ್, ಆಯಿತಾ? ಸೊ ಇದರಲ್ಲಿ ಕೆಲವೊಂದು ಡಿಸ್ಅಡ್ವಾಂಟೇಜ್ಗಳು ಸಹ ಇದೆ. ನಾನಿವತ್ತು ಈ ವಿಡಿಯೋದಲ್ಲಿ ಈ VPNನಿಂದ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು, ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ Tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ಈ VPNನಿಂದ ಇರುವಂಥ ಅಡ್ವಾಂಟೇಜ್ಗಳ ಬಗ್ಗೆ ತಿಳ್ಕೊಳ್ಳೋಣ, ಆಯಿತಾ? ಮೊದಲನೇದಾಗಿ ಆಗಲೇ ಹೇಳ್ತಾ ಇದ್ದೆ, ಪ್ರೈವೇಸಿ, ಆಯಿತಾ? ನೀವೇನೇ ಬ್ರೌಸ್ ಮಾಡಿದ್ರು, ಏನೇ ಒಂದು ಡೌನ್ಲೋಡ್ ಮಾಡಿಕೊಂಡ್ರು ಸಹ ನೀವು ಯಾವ ಸರ್ವರಿಂದ ಡೌನ್ಲೋಡ್ ಮಾಡ್ಕೋತಾ ಇದ್ದೀರಾ ಅವರಿಗೆ ಗೊತ್ತಾಗಲ್ಲ, ಆಯಿತಾ? ನೀವೇ ಏನೋ ಏನೋ ಡೌನ್ಲೋಡ್ ಮಾಡ್ತಿದ್ದೀರಾ, ಯಾರು ಡೌನ್ಲೋಡ್ ಮಾಡಿದ್ರು ಅಂತ ಗೊತ್ತಾಗಲ್ಲ. ಅವ್ರು ನಿಮ್ಮ IP address hide ಆಗಿರುತ್ತೆ. ನಿಮ್ಮ IP address ಬರೀ ಈ VPN ಕಂಪ್ನಿಗಳಿಗೆ ಮಾತ್ರ ಗೊತ್ತಿರುತ್ತೆ, ಆಯಿತಾ? ಅದನ್ನು ಆ ಒಂದು ಸರ್ವರಿಗೆ, ಆ ವೆಬ್ಸೈಟ್ ಓನರ್ಗಳಿಗೆ ಶೇರ್ ಮಾಡಲ್ಲ. ಸೊ ನಿಮ್ಮದು ಪ್ರೈವಸಿ ಚೆನ್ನಾಗಿರುತ್ತೆ, ಆಯಿತಾ? ನಂತರ ನೀವೇನು ಡೌನ್ಲೋಡ್ ಮಾಡ್ತೀರಾ ಅದು ಈವನ್ ನಿಮ್ಮ ಸರ್ವಿಸ್ ಪ್ರೊವೈಡರ್ಗಳಿಗೆ, ಅಂದರೆ ಏರ್ಟೆಲ್, ಜಿಯೋದವ್ರಿಗೂ ಕೂಡ ಗೊತ್ತಾಗಲ್ಲ, ಆಯಿತಾ? ಈ ವ್ಯಕ್ತಿ ಏನು ಬ್ರೌಸ್ ಮಾಡ್ತಾ ಇದ್ದಾನೆ, ಏನನ್ನು ಡೌನ್ಲೋಡ್ ಮಾಡ್ತಾ ಇದ್ದಾನೆ ಅಂತ ಈವನ್ ನಿಮ್ಮ ಸರ್ವಿಸ್ ಪ್ರೊವೈಡರ್ಗಳಿಗೂ, ಏರ್ಟೆಲ್, ಜಿಯೋದವ್ರಿಗೂ ಗೊತ್ತಾಗಲ್ಲ. ನೀವು ಇನ್ ಕೇಸ್ VPN ಹಾಕಿಲ್ಲ ಅಂದರೆ ನೀವು ನಂಬಲ್ಲ, ನೀವು ಏನು ಬ್ರೌಸ್ ಮಾಡಿದ್ರು, ಏನು ಡೌನ್ಲೋಡ್ ಮಾಡಿದ್ರು, ಯಾವ ವೆಬ್ಸೈಟಿಂದ ಡೌನ್ಲೋಡ್ ಮಾಡ್ತಿದ್ದೀರಾ, ಪ್ರತಿಯೊಂದು ಇನ್ಫಾರ್ಮೇಷನ್ನು ಈ ಏರ್ಟೆಲ್, ಜಿಯೋದವ್ರಿಗೆ ಗೊತ್ತಾಗುತ್ತೆ. ಈವನ್ ನೀವು ಇಂಕಾಗ್ನಿಟೋ ಮೋಡಲ್ಲಿ ನೀವು ಡೌನ್ಲೋಡ್ ಮಾಡಿದ್ರು ಕೂಡ, ಇಂಕಾಗ್ನಿಟೋ ಮೋಡಲ್ಲಿ ಬ್ರೌಸ್ ಮಾಡಿದ್ರು ಕೂಡ ಈ ಏರ್ಟೆಲ್, ಜಿಯೋದವರಿಗೆ ನೀವೇನ ಬ್ರೌಸ್ ಮಾಡ್ತಿದ್ದೀರಾ ಅಂತ ಆರಾಮಾಗಿ ಗೊತ್ತಾಗುತ್ತೆ, ಆಯಿತಾ? ಒಂದು ವಿಷಯ ತಲೆಯಿಟ್ಕೊಳ್ಳಿ, ಈ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಗಳು, ಈ ಏನು ISPಗಳಿದ್ದಾರೆ, ಅಂದರೆ ಏರ್ಟೆಲ್, ಜಿಯೋ, ವಿ ಯಾರಾದರೂ ಆಗಿರ್ಬೋದು, ಈವನ್ ಜಿಯೋ ಫೈಬರ್. ಸೊ ಇವರೆಲ್ಲ ನಿಮ್ಮ ಡಾಟಾವನ್ನು ಗೌರ್ನಮೆಂಟಿಗೆ ಶೇರ್ ಮಾಡ್ತಾರೆ, ಆಯಿತಾ? ಗೌರ್ನಮೆಂಟ್ ಯಾವಾಗ ರಿಕ್ವೆಸ್ಟ್ ಮಾಡಿದ್ರು ಸಹ ಈ ವ್ಯಕ್ತಿ ಏನು ಬ್ರೌಸ್ ಮಾಡ್ತಾ ಇದ್ದಾನೆ, ನನಗೆ ಡಾಟಾ ಬೇಕು ಅಂದಾಗ ಈ ಏರ್ಟೆಲ್ ಜಿಯೋದವರು ಡಾಟಾವನ್ನು ಶೇರ್ ಮಾಡಲೇಬೇಕು, ಮಾಡ್ತಾರೆ, ಆಯಿತಾ? ಕಂಪ್ನಿಯವರು, ಪೊಲೀಸ್ನವರು ನನಗೆ ಈ ಕಾಲ್ ಡೀಟೇಲ್ಸ್ ಬೇಕು, ಈ ವ್ಯಕ್ತಿ ಈ ದಿನ ಏನು ಬ್ರೌಸ್ ಮಾಡ್ತಿದ್ದ ಬೇಕು ಅಂತ ಅಂದರೆ ಈ ಸರ್ವಿಸ್ ಪ್ರೊವೈಡರ್ಗಳು ಕೊಡಲೇಬೇಕು. ಇನ್ ಕೇಸ್ ನೀವು VPNನ ಯೂಸ್ ಮಾಡ್ತಿದ್ದೀರಾ ಅಂತ ಅಂದರೆ ಈ ಸರ್ವಿಸ್ ಪ್ರೊವೈಡರ್ಗಳಿಗೆ ಗೌರ್ಮೆಂಟ್ನವ್ರಿಗೆ ಗೊತ್ತಾಗಲ್ಲ. ಬಟ್ ಕಾನ್ಸ್ ಬಗ್ಗೆ ಬರ್ತೀನಿ, ಆಯಿತಾ? ಇದರಲ್ಲೂ ಒಂದು ಟ್ವಿಸ್ಟ್ ಇದೆ, ಅದನ್ನು ನಾನು ಇದರ ಡಿಸ್ಅಡ್ವಾಂಟೇಜ್ ಬಗ್ಗೆ ಮಾತನಾಡಬೇಕಾದ್ರೆ ಹೇಳ್ತೀನಿ, ಆಯಿತಾ? ಇದಕ್ಕೂ ಒಂದು ಡಿಸ್ಅಡ್ವಾಂಟೇಜ್ ಇದೆ. ನಂತರ ಸೆಕ್ಯೂರಿಟಿ, ಆಯಿತಾ? ನಿಮ್ಮ IP address ಪಬ್ಲಿಕ್ಕಲ್ಲಿ ಡಿಸ್ಪ್ಲೇನೇ ಆಗಲ್ಲ. ಈ ಕಾರಣದಿಂದ ನಿಮ್ಮನ್ನು ತುಂಬ ಈಸಿಯಾಗಿ ಯಾರು ಕೂಡ ಅಟ್ಯಾಕ್ ಮಾಡೋದಕ್ಕಾಗಲ್ಲ, ಆಯಿತಾ? ಅಟ್ಯಾಕ್ ಅಂದರೆ ನಿಮ್ಮ ಕಂಪ್ಯೂಟ್ರಿಗೆ ಅಟ್ಯಾಕ್ ಮಾಡೋದು, ನಿಮ್ಮ ಫಿಸಿಕಲಿ ಅಲ್ಲ, ಆಯಿತಾ? ನಿಮ್ಮ ಕಂಪ್ಯೂಟ್ರಿಗೆ ಈ VPN ಅವ್ರು ಯೂಸ್ ಮಾಡ್ಕೊಂಬಿಟ್ಟು ನಿಮ್ಮನ್ನು ಸ್ಕ್ಯಾಮ್ ಮಾಡೋದಕ್ಕಾಗಲ್ಲ, ಅಂದರೆ ಹ್ಯಾಕ್ ಮಾಡ್ತಾರಲ್ಲ ನೋಡಿ ಕೆಲವು ಜನ, ಸೊ ಆ ರೀತಿ ಮಾಡೋದಕ್ಕಾಗಲ್ಲ. ಇದೊಂದು ಪ್ಲಸ್ ಪಾಯಿಂಟು. ನಂತರ ನೀವು ಪಬ್ಲಿಕ್ ವೈಫೈನ ಯೂಸ್ ಮಾಡ್ತಿದ್ದೀರಾ ಅಂತ ಅಂದರೆ ಪಬ್ಲಿಕ್ಕಲ್ಲಿ, ಏರ್ಪೋರ್ಟಲ್ಲಿ ಅಥವಾ ರೈಲ್ವೆ ಸ್ಟೇಷನಲ್ಲಿ, ಬಸ್ ಸ್ಟ್ಯಾಂಡಲ್ಲಿ ಫ್ರೀಯಾಗಿ ಸಿಗುವಂಥ ವೈಫೈನ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಆದಷ್ಟು ನೀವು VPN ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಏನಕ್ಕೆ ಅಂದರೆ ಆ ಒಂದು ಲೋಕಲ್ ಯಾರು ಫ್ರೀಯಾಗಿ ವೈಫೈನ ಕೊಟ್ಟಿರ್ತಾನೆ, ಅವನದು ಏನೋ ಒಂದು ಲೂಪೋಲ್ ಇರ್ಬೋದು, ಅಲ್ಲಿ ಬ್ಯಾಕ್ಡೋರ್ ಇರ್ಬೋದು ಅವನಿಗೆ, ನೀವೇನು ಬ್ರೌಸ್ ಮಾಡ್ತಿದ್ದೀರಾ ಅಂತ ಅವ್ನು ಅಲ್ಲೇ ನೋಡ್ಕೊಬೋದು, ಆಯಿತಾ? ಸೊ ಈ ಕಾರಣದಿಂದ ನೀವು VPN ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಈ ಒಂದು ವೈಫೈ, ಪಬ್ಲಿಕ್ ವೈಫೈನ ಯೂಸ್ ಮಾಡಬೇಕಾದ್ರೆ. ಸೊ ಅದರಿಂದನೂ ಕೂಡ ನೀವು ಸೇಫ್ ಆಗಿರ್ತೀರ. ನಂತರ ನೀವೇನಾದರೂ ಹೆವಿ ಮೂವೀಸನ್ನು ನೋಡ್ತೀರಾ ಅಥವಾ ಗೇಮರ್ಸ್ ಆಗಿದ್ದೀರಾ ಅಂದರೆ ಅವ್ರಿಗೂ ಕೂಡ ಒಂದು ಅಡ್ವಾಂಟೇಜ್ ಇದೆ. ಗೇಮರ್ಸ್ ಆಗಿದ್ದರೆ ನೀವು ನಮ್ಮ ದೇಶದ ಸರ್ವರ್ ಬಿಟ್ಬಿಟ್ಟು ಬೇರೆ ದೇಶದ ಸರ್ವರ್ಗೂ ಕೂಡ ಕನೆಕ್ಟ್ ಆಗ್ಬೋದು ನೀವು VPN ಹಾಕ್ಕೊಂಡು. ಹೌದು, ಸ್ವಲ್ಪ ಲೇಟೆನ್ಸಿ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೀವು ಬೇರೆ ದೇಶದ ಸರ್ವರಲ್ಲಿ ಆಡಬೇಕು ಅಂತ ಅಂದರೆ, ಆಯಿತಾ, ನಿಮ್ಮ PUBGಯಲ್ಲೆಲ್ಲ ಆಪ್ಷನ್ ಕೊಟ್ಟಿದ್ದಾರೆ, ಬಟ್ ಎಲ್ಲ ಗೇಮಲ್ಲೂ ಬೇರೆ ಸರ್ವರ್ಗಳಲ್ಲಿ ಆಡುವ ಆಪ್ಷನ್ ಇರೋದಿಲ್ಲ, ಆಯಿತಾ? ಆಟೋಮೆಟಿಕ್ ಸೆಟ್ ಆಗಿಬಿಡುತ್ತೆ, ನೀವು ಯಾವ ದೇಶದಲ್ಲಿದ್ದೀರಾ ಆ ಸರ್ವರಿಗೆ ಸೆಟ್ ಆಗಿಬಿಡುತ್ತೆ. ನೀವು ಆ ಥರ ಇದ್ದಾಗ ಗೇಮರ್ಸ್ಗಳು ನೀವು ಬೇರೆ ದೇಶದ ಸರ್ವರ್ VPN ಹಾಕೊಂಬಿಟ್ಟು, ಬೇರೆ ದೇಶದ VPN ಹಾಕೊಂಬಿಟ್ಟು ಆ ದೇಶದ ಸರ್ವರ್ನಲ್ಲಿ ಆಡ್ಬೋದು. ಇದೊಂದು ಪ್ಲಸ್ ಪಾಯಿಂಟು. ನಂತರ ಹೆವಿ ಮೂವೀಸನ್ನು ನೀವು ನೋಡ್ತೀರಾ ಅಂದರೆ ನೆಟ್ಫ್ಲಿಕ್ಸ್, ಅದರಲ್ಲೂ ಕೂಡ ನೆಟ್ಫ್ಲಿಕ್ಸ್ ನಿಮ್ಮ ಹತ್ರ ಇದೆ ಅಂತ ಅಂದರೆ VPN must, ಆಯಿತಾ? ಏನಕ್ಕೆ ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ದೇಶದಲ್ಲಿ ಯಾವುದೋ ಒಂದು ಮೂವಿ ನಾವು ನೋಡೋದಕ್ಕಾಗಲ್ಲ, ಬೇರೆ ದೇಶದಲ್ಲಿ ನೆಟ್ಫ್ಲಿಕ್ಸ್ ಅದಿರುತ್ತೆ, ಬಟ್ ನಮ್ಮ ದೇಶದಲ್ಲಿ ನೆಟ್ಫ್ಲಿಕ್ಸ್ ಅವರ ರೈಟ್ಸನ್ನು ತೊಗೊಂಡಿರಲ್ಲ, ಬಟ್ ಬೇರೆ ದೇಶದಲ್ಲಿ ಇರುತ್ತಲ್ವ. ಸೊ ಆ ದೇಶದ VPN ನಾವು ಹಾಕ್ಕೊಂಡು ನಮ್ಮ ದೇಶದಲ್ಲಿ ಕೂತ್ಕೊಂಡ್ಬಿಟ್ಟು ಆ ಕಂಟೆಂಟನ್ನು ನೋಡ್ಬೋದು. ಸೊ ನೀವು ನೆಟ್ಫ್ಲಿಕ್ಸ್ ಯೂಸ್ ಮಾಡೋರಿದ್ರೆ ಗೊತ್ತಿರುತ್ತೆ ಅದನ್ನು. ಸೊ ನಾವು VPN ಹಾಕೊಂಬಿಟ್ಟು ಆರಾಮಾಗಿ ಬೇರೆ ದೇಶಗಳ ಕಂಟೆಂಟನ್ನು, ಅಲ್ಲಿರುವಂಥ ರೈಟ್ಸನ್ನು ನಾವಿಲ್ಲಿ ಕೂತ್ಕೊಂಡ್ಬಿಟ್ಟು ಯೂಸ್ ಮಾಡ್ಬೋದು. ಇದು ಇನ್ನೊಂದು ಹೆವಿ ಪ್ಲಸ್ ಮಾಡಿ. ಇದಿಷ್ಟು ಕೆಲವೊಂದು ಮೇಜರ್ VPNದು ಅಡ್ವಾಂಟೇಜಸ್. ಇನ್ನೂ ಬೇಜಾನಿದೆ, ಬಟ್ ನಾನು ಲೈಟಾಗಿ ಮೇನ್ ಮೇನ್ನ ಮಾತ್ರ ತೊಗೊಂಡಿದ್ದೀನಿ. ಇನ್ನು ಡಿಸ್ಅಡ್ವಾಂಟೇಜಿಗೆ ಬರ್ತೀನಿ, ಆಯಿತಾ? ತುಂಬ ಖತರ್ನಾಕ್ ಡಿಸ್ಅಡ್ವಾಂಟೇಜ್ಗಳು. ಒಂದು, VPNಗೆ ನಾವು ದುಡ್ಡು ಕೊಡಬೇಕು, ಫ್ರೀಯಾಗಂತೂ ಸಿಗಲ್ಲ, ಆಯಿತಾ? ಫ್ರೀ ಕೆಲವೊಂದು ಫ್ರೀನೂ ಬರುತ್ತೆ, ಬಟ್ ನಾನು ನಿಮಗೆ ಸಜೆಸ್ಟ್ ಮಾಡುವುದಿಲ್ಲ. ಯಾವುದೇ ಕಾರಣಕ್ಕೂ ಫ್ರೀ VPNನ ಯೂಸ್ ಮಾಡಬೇಡಿ. ದುಡ್ಡು ಕೊಟ್ಟಿರೋದ್ರೆ ದುಡ್ಡು ಕೊಟ್ಟಿರೋ VPNಗಳೇ ಸ್ಕ್ಯಾಮ್ ಮಾಡ್ತವೆ ಬ್ಯಾಕ್ಗ್ರೌಂಡಲ್ಲಿ. ಇನ್ನು ಫ್ರೀಯಾಗಿ ಸಿಗುವಂಥ VPN ಬಗ್ಗೆ ಮಾತನಾಡ್ತೀರಾ, ಸೊ ಯಾವುದೇ ಕಾರಣಕ್ಕೂ ಫ್ರೀ VPNನ ಯೂಸ್ ಮಾಡಬೇಡಿ. ಆ ರೀತಿ ಫ್ರೀ VPNನ ಯೂಸ್ ಮಾಡುವಂಥದ್ದು ವೇಸ್ಟು ಮತ್ತು ಡೇಂಜರಸ್ ಕೂಡ ಹೌದು, ಆಯಿತಾ? ಏನು ಮಾಡ್ತಾರೋ ಹೇಳೋಕ್ಕಾಗಲ್ಲ ಅಲ್ವಾ, ಹೆಂಗೆ ಏನಾಗ್ಬೋದು ಹೇಳೋಕ್ಕಾಗಲ್ಲ, ಆಯಿತಾ? ಸೊ ಆದಷ್ಟು ಫ್ರೀ VPNನ ಯೂಸ್ ಮಾಡಿಬಿಡಿ. Paid VPN, reputed VPN ಕಂಪ್ನಿಗಳನ್ನ ಯೂಸ್ ಮಾಡಿದ್ರೆ ಒಳ್ಳೆಯದು. ಇನ್ನು ಎರಡನೇ ತುಂಬ ಇಂಪಾರ್ಟೆಂಟ್ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತ ಅಂದರೆ, ಹೌದು, ನಮ್ಮ ಗೌರ್ಮೆಂಟ್ನವರು, ನಮ್ಮ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಗಳು ನಾವು ಏನು ಬ್ರೌಸ್ ಮಾಡ್ತಾ ಇದ್ದೀವಿ, ಏನು ಡೌನ್ಲೋಡ್ ಮಾಡ್ತಿದ್ದೀವಿ ನೋಡೋದಕ್ಕಾಗಲ್ಲ. ಆದರೆ ಈ VPN service ಪ್ರೊವೈಡರ್ಗಳು ನೋಡ್ಬೋದು. ಈ VPN ಏನು ನಮಗೆ ಕೊಡ್ತಾರೆ, VPN ನಮಗೇನು ಸೇಲ್ ಮಾಡ್ತಾರೆ, ಅವ್ರು ನೋಡ್ಬೋದು, ಆಯಿತಾ? ಅವ್ರು ಬೇಕಾದ್ರೆ ಗೌರ್ಮೆಂಟಿಗೆ ಶೇರ್ ಮಾಡ್ಬೋದು. ತಲೆಗುರುರ್ದು ಒಂಥರ, ಆಯಿತಾ? ರೀಸೆಂಟಾಗಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದವರು ರೂಲ್ಸ್ ಮಾಡಿದ್ರು, ಆಯಿತಾ? ಒಂದು ಲಾ ತೊಗೊಂಬಂದರು. ನಮ್ಮ ದೇಶದಲ್ಲಿ ಯಾವುದೇ ಒಂದು VPN company ಕೆಲಸವನ್ನು ಮಾಡಬೇಕು ಅಂತ ಅಂದರೆ ಗೌರ್ನಮೆಂಟ್ ಜೊತೆ ಡಾಟಾ ಶೇರ್ ಮಾಡಬೇಕು ಅಂತ ಓಪನ್ ಆಗಿ ನಮ್ಮ ಗೌರ್ನಮೆಂಟ್ನವರು ಓಪನ್ ಇದು, ಆಯಿತಾ? ನಮ್ಮ ದೇಶದಲ್ಲಿ ನೀವು VPN company ನೀವು ಕೆಲಸ ಮಾಡಬೇಕಾ, ನಮಗೆ ನಿಮ್ಮ ಯೂಸರ್ ಏನೆಲ್ಲ ಸರ್ಚ್ ಮಾಡ್ತಾರೆ ನಮಗೆ ಡಾಟಾ ಶೇರ್ ಮಾಡಬೇಕು, ಇಲ್ಲ ಅಂದರೆ ನೀವು ಕೆಲಸ ಮಾಡೋಂಗಿಲ್ಲ. ಈ ರೀತಿ ಮಾಡಿದ್ರು. ಸೊ ಈ ಕಾರಣದಿಂದ ಕಳೆದ ವರ್ಷ ಮೋಸ್ಟ್ಲಿ, ಈ ವರ್ಷನ ಲಾಸ್ಟ್ ವರ್ಷ, ಕಳೆದ ವರ್ಷ ಮೋಸ್ಟ್ಲಿ ಕೆಲವು VPN ಕಂಪ್ನಿಗಳು ಭಾರತ ಬಿಟ್ಟು ಹೋಗ್ತವೆ, ಆಯಿತಾ? ಭಾರತ ಬಿಟ್ಟು ಹೋಗ್ತವೆ. ನಾವು ಆ ರೀತಿ ಡಾಟಾ ಶೇರ್ ಮಾಡಲ್ಲ, ನಾವು ನಮ್ಮ ಕಸ್ಟಮರ್ಗಳ ಪ್ರೈವಸಿಗೆ ರೆಸ್ಪೆಕ್ಟ್ ಕೊಡ್ತೀವಿ, ಸೊ ನಾವು ಡಾಟಾ ಶೇರ್ ಮಾಡಲ್ಲ ಅಂದ್ಬಿಟ್ಟು ಕೆಲವು ಕಂಪನಿಗಳು ದೇಶ ಬಿಟ್ಟು ಹೋದ್ವು, ಆಯಿತಾ? ಈಗ ಸದ್ಯಕ್ಕೆ ನೀವು ನಮ್ಮ ದೇಶದಲ್ಲಿ ಯಾವುದೇ VPN ತಗೊಳ್ಳಿ, ಯಾವುದೇ ಕೆಲಸ ಮಾಡ್ತಿರುವಂಥ VPN ತಗೊಳ್ಳಿ, ಅವರೆಲ್ಲರೂ ಕೂಡ ಈವನ್ ನೀವು VPNನ ಯೂಸ್ ಮಾಡ್ತಿದ್ರು ಕೂಡ ನೀವೇನು ಸರ್ಚ್ ಮಾಡ್ತಿದ್ದೀರಾ ಅಂತ ಗೌರ್ಮೆಂಟಿಗೆ ಶೇರ್ ಮಾಡಲೇಬೇಕು, ಆಯಿತಾ? ಇಲ್ಲ ಅಂದರೆ ಕೆಲಸನೇ ಮಾಡೋಕ್ಕಾಗಲ್ಲ ನಮ್ಮ ದೇಶದಲ್ಲಿ ಅವರು. ಸೊ ನಮ್ಮ ದೇಶದಲ್ಲಿ ನೋಡೋಕೆ ಹೋದರೆ ನೀವು ಸೆಕ್ಯೂರಿಟಿಗೋಸ್ಕರ, ಪ್ರೈವಸಿಗೋಸ್ಕರ, ಸೆಕ್ಯೂರಿಟಿ ಬಿಟ್ಟಾಕಿ ಪ್ರೈವಸಿಗೋಸ್ಕರ ನೀವೇನಾದರೂ VPN ತೊಗೊಂಡಿದ್ದೀರಾ ಅಂತ ಅಂದರೆ ಆ ಒಂದು ಪ್ರೈವಸಿ ನಿಮಗೆ ಸಿಗಲ್ಲ, ಆಯಿತಾ? ಗೌರ್ಮೆಂಟ್ನವ್ರು ಯಾವಾಗ ಬೇಕಾದರೂ ನಿಮ್ಮ ಡಾಟಾನ ಈವನ್ VPN ಹಾಕಿದ್ರು ಕೂಡ ನೀವು ಗೌರ್ಮೆಂಟವ್ರು ಕೇಳಿದ್ರೆ ಸಿಗಾಕೋತೀರ, ಏನಾದರೂ ಖತರ್ನಾಕ್ ಕೆಲಸ ನೀವು ಮಾಡ್ತಾಯಿದ್ರೆ. ಉಳಿದ ಕೆಲಸಗಳಿಗೆ ನೀವು ಆರಾಮಾಗಿ ಯೂಸ್ ಮಾಡ್ಕೊ. ನೆಟ್ಫ್ಲಿಕ್ಸ್ ನೋಡೋದಕ್ಕೆಲ್ಲ ಏನು ಮ್ಯಾಟ್ರ್ ಆಗಲ್ಲ, ಉಳಿದಿದ್ದೆಲ್ಲ ಏನು ಹೇಳಿದೆ ಅದಕ್ಕೆಲ್ಲ ಮ್ಯಾಟ್ರ್ ಆಗಲ್ಲ. ಈ ಹಾಟ್ಸ್ಪಾಟ್, ವೈಫೈ ಹಾಟ್ಸ್ಪಾಟ್ ಓಕೆ ಒಳ್ಳೇದು, ಬಟ್ ನಿಮ್ಮ ಪ್ರೈವಸಿ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ. ಈವನ್ VPN use ಮಾಡಬೇಕಾದ್ರೂ ನೀವು ನಿಮ್ಮ ಪ್ರೈವಸಿಯನ್ನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗಲ್ಲ ಅನ್ನೋ ಒಂದು ಕನ್ಕ್ಲೂಷನ್ ಅಷ್ಟೇ ಇದು, ಆಯಿತಾ? ತುಂಬ ಜನ ಅಂದ್ಕೊಂಡಿರ್ತಾರೆ VPN use ಮಾಡಿಬಿಟ್ರೆ ಓ ಫುಲ್ ಸೆಕ್ಯೂರ್, ಸೇಫ್, ಯಾರು ಏನು ಆ ಥರ ಅಂದ್ಕೊಳ್ಳೇಬೇಡಿ, ಅವರು ಕೂಡ ಗೌರ್ಮೆಂಟಿಗೆ ಶೇರ್ ಮಾಡಬೇಕು. ಸೊ ಆ ರೀತಿ ರೂಲ್ಸ್ ಮಾಡಿಬಿಟ್ಟಿದ್ದಾರೆ ನಮ್ಮ ಗೌರ್ಮೆಂಟ್ನವರು, ಪ್ರೈವೇಸಿನೇ ಇಲ್ಲ ನಮಗೆ, ಎಕ್ಸ್ಪೆಕ್ಟ್ ಮಾಡಬೇಡಿ. ಸೊ ಇದಿಷ್ಟು ಈ ಒಂದು ವಿಡಿಯೋ. I hope ನಿಮಗೆ ಈ ವಿಡಿಯೋದಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯ, ಕೆಲವೊಂದು ಹೊಸ ವಿಷಯ ತಿಳ್ಕೊಳ್ಳೋಕೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳು ನಮ್ಮ Tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.